Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನೊಂದು ಸಿಂಪಲ್ ಆಗಿರುವಂತಹ gardening tips ಅನ್ನು ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಮನೆಯಲ್ಲಿ rose plant ಇದ್ದೇ ಇರ್ಬೋದು. ಸೊ ರೋಸ್ ಅಂದ್ರೆ ಎಲ್ಲರಿಗೂ ಇಷ್ಟಾನೇ. ಸೊ ನನ್ಗಂತೂ ತುಂಬಾ ತುಂಬಾ ತುಂಬಾನೇ ಇಷ್ಟ. ಸೊ ನಾನು ಯಾವ ತರ ಅದನ್ನು ಈಸಿಯಾಗಿ ಬೇಗ ಗ್ರೋ ಮಾಡೋಕ್ಕೆ ಏನ್ ಮಾಡ್ತೀನಿ ಅಂತ ಒಂದು ಸಿಂಪಲ್ ಆಗಿರುವಂತಹ ಟಿಪ್ಸ್ ಅನ್ನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ನಾನು ಏನ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಇದು ನೋಡಿ, ಕಾಣಿಸ್ತಿದ್ಯಾ ನನ್ನಲ್ಲಿರುವಂತ ರೋಸ್ ಪ್ಲಾಂಟ್ಸ್ ಇದೆಲ್ಲ. ಸೊ ಏನಂದ್ರೆ ತುಂಬಾ ದಿವಸದಿಂದ ನಿಮ್ ಪ್ಲಾಂಟ್ ಚಿಗುರೋದಿದ್ರೆ ಅಥವಾ ಬೆಳೆಯೋದಿದ್ರೆ ನೀವು ಅದನ್ನು ಈ ತರ ಅದರ ಎಲೆಗಳನ್ನೆಲ್ಲ ಕಿತ್ತು ಹಾಕ್ಬೋದು. ಈ ತರ ಒಂದೊಂದಾಗಿ ಬೆಳೆದಿರೋಂಥ ಎಲೆಗಳನ್ನು ನೀವು ಚೆನ್ನಾಗಿ ಕಟ್ ಮಾಡಬೇಕು. ಸೊ ಇದರಿಂದ ಕಾಣಿಸ್ತಿದೀಯಾ, ಇದರಿಂದ ಹಂಗೆ ಚಿಗುರು, ಹೊಸ ಚಿಗುರು ಬಂದು ಚೆನ್ನಾಗಿ ಬೆಳೆಯುತ್ತೆ, ಅಲ್ಲದೆ ಬೇಗ ಹೂವು ಬಿಟ್ಕೊಳ್ಳುತ್ತೆ. ನೋಡಿ, ಈ ತರ ಬೆಳೆದಿರೋಂಥ ಎಲೆಗಳನ್ನು ನೀವು ಒಂದೊಂದಾಗಿ ತೆಗಿತಾ ಹೋಗ್ಬೇಕು. ಎಲ್ಲ ಎಲೆಗಳನ್ನು ಒಮ್ಮೆನೆ ತೆಗಿಬೇಡಿ, ಒಂದೇ ಸಲ ತೆಗಿಬೇಡಿ. ಅದರಿಂದ ಗಿಡ ಸಾಯೋ ಅಂತ ಚಾನ್ಸಸ್ ತುಂಬಾ ಇರುತ್ತೆ. ಅದರಿಂದ ಒಂದೊಂದು ಎಲೆಗಳನ್ನು ಹಿಂಗೆ ತೆಗಿತಾ ಹೋಗ್ಬೇಕು. ಇದರಿಂದ ಇದೇ ದೊಡ್ಡದಾಗಿ ಮತ್ತೆ ಇದರಿಂದ ಚಿಗುರು ಬಿಟ್ಕೊಳ್ಳುತ್ತೆ. ನೋಡಿ, ಇದೆಲ್ಲ ನಾನು ಈ ಗಿಡ ಕಾಣಿಸ್ತಿದೆಯಲ್ಲ, ಇದು ನಾನು ಲಾಸ್ಟ್ ವೀಕ್ ತೆಗ್ದಿರೋಂಥದ್ದು. ಲಾಸ್ಟ್ ವೀಕ್ ತೆಗ್ದ್ಮೇಲೆ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಚಿಗುರು, ಎಲ್ಲ ಚಿಗುರು ಬಂದಿದೆ ಅಂತ. ಇದರಿಂದ ಇನ್ನು ಬೇಗ ಹೂವು ಬಿಟ್ಕೊಳ್ಳುತ್ತೆ. ನೋಡಿ, ಆಲ್ರೆಡಿ ಇದರಲ್ಲಿ ಮೊಗ್ಗು ಬಂದಿದೆ, ಕಾಣಿಸ್ತಿದ್ಯಾ ನೋಡಿ. ಇದ್ರಲ್ಲಿ ಕೂಡ ಇದು ಆಲ್ಮೋಸ್ಟ್ ನಾನು ತೆಗ್ದ್ಬಿಟ್ಟು 1 ವೀಕ್ ಆಯ್ತಷ್ಟೇ, ಅಷ್ಟು ಬೇಗ ಇಷ್ಟು ಚೆನ್ನಾಗಿ ಬಂದಿದೆ. ಇದು ನೋಡಿ, ಇದು ಸೇಮ್ ನಾನು ತೆಗ್ದ್ಬಿಟ್ಟು 1 ವೀಕ್ ಆಯ್ತು. ನಿಮ್ಮ ಮನೇಲಿ ಏನಾದ್ರೂ rose plant ಇದ್ರೆ ಈ ಟಿಪ್ಸ್ ಅನ್ನು ನೀವು ಯೂಸ್ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗಿದೆ ಇದು. ಆಕ್ಚುಲಿ ನಾವು ಗಿಡ ಕಟ್ ಮಾಡೋದಕ್ಕಿಂತ ಇದು ತುಂಬಾ ಒಳ್ಳೆ ಐಡಿಯಾ ಅಂತ ನಂಗೆ ಅನಿಸ್ತಾ ಇದೆ. ಗಿಡ ಕಟ್ ಮಾಡಿದ್ರೆ ನೋಡಿ, ನಾನು ಲಾಸ್ಟ್ ಟೈಮ್ ಕಟ್ ಮಾಡಿರುವಂತದ್ದು ಗಿಡ, ಇದು ಗಿಡನೇ ಸತ್ತೋಯ್ತು. ಸೊ ಇದ್ರಲ್ಲಿ ಎಲ್ಲಾದ್ರೂ ನೀರು ಕೂತ್ಕೊಂಡ್ರೆ ಗಿಡ ಬೇಗ ಸಾಯುತ್ತೆ. ಇದು ಚೆನ್ನಾಗಿತ್ತು ಗಿಡ, ಚೆನ್ನಾಗಿ ಹೂ ಬಿಟ್ಕೊಳ್ತಾ ಇತ್ತು, ಗಿಡನೇ ಸತ್ತೋಯ್ತು ಇದು. ಸೊ ಅದಕ್ಕಿಂತ ನೀವು ಈ ಟಿಪ್ಸ್ ನೀವು ಯೂಸ್ ಮಾಡಿ, ಈ ಟ್ರಿಕ್ಸ್ ನೀವು ಯೂಸ್ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಿಂಗೆ ಒಂದೊಂದೇ ಎಲೆಯನ್ನು ತೆಗ್ದ್ಬಿಟ್ರೆ ಇದರಿಂದ ಚೆನ್ನಾಗಿ ಹೂ ಬರುತ್ತೆ. ಹಿಂಗೆ ತೆಗೆದ್ರೆ ಇದರಿಂದ ಚೆನ್ನಾಗಿ ಚಿಗುರು ಬಂದ್ಬಿಟ್ಟು ಹೂ ಬಿಟ್ಕೊಳ್ಳುತ್ತೆ.
ಇದು ಇವಾಗ ಈ ತರ ಇದೆ ಅಲ್ವಾ, ಚಿಗುರ್ತಾ ಇದೆ ಅಲ್ವಾ. ಸೊ ಇದು ಒಂದ್ಸಾರಿ ಎಲ್ಲ ಹೂ ಬಿಟ್ಕೊಂಡ್ಮೇಲೆ ನಾನು ಇನ್ನೊಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಎಷ್ಟ್ ಚೆನ್ನಾಗ್ ಬಂದಿದೆ ಅಂತ. ತುಂಬಾ ಚೆನ್ನಾಗ್ ಬರುತ್ತೆ. ಲಾಸ್ಟ್ ಟೈಮ್ ನಾನು ಈ ತರನೇ ಮಾಡಿದೆ, ಗಿಡ ಎಲ್ಲ ಸಾಯೋ ಸ್ಥಿತಿಯಲ್ಲಿತ್ತು. ಆವಾಗ ನಾನು ಈ ತರ ಮಾಡಿ ಇದ್ ಮಾಡಿದ್ದೆ. ಆವಾಗ್ಲೂ ಹಾಗೆ ಒಮ್ಮೆ ಎಲ್ಲ ಚಿಗುರ್ಕೊಂಡು ಚೆನ್ನಾಗಿ ಹೂ ಬಿಡುತ್ತೆ. ಆಮೇಲೆ ಪುನಃ ಎಲೆಗಳು ಇದೇ ತರ ಬೆಳ್ಕೊಂಡ್ ಬಂದಾಗೆ ಪುನಃ ನೀವು ಇದೇ ಟ್ರಿಕ್ಸ್ ಯೂಸ್ ಮಾಡ್ಬೇಕು. ಈ ತರ ಮಾಡಿದ್ರೆ ಗಿಡನೂ ಸಾಯಲ್ಲ, ಅಲ್ಲದೆ ಹೂನು ಚೆನ್ನಾಗ್ ಬಿಟ್ಕೊಳ್ಳುತ್ತೆ. ಇದೆಲ್ಲ ನಾನು ಇವಾಗ ಹೊಸದಾಗಿ ರೀಪಾಟ್ ಮಾಡಿರುವಂತದ್ದು. ಅದೇ ಎಲ್ಲ ನೋಡಿ, ಇದೆಲ್ಲ ಗೊತ್ತಾಗ್ತಿದೆ ನಿಮ್ಗೆ, ಕಲರ್ ಚೇಂಜ್ ಆಗಿ ಹೋಗಿತ್ತು. ಯಾಕೋ ಒಂಥರ ಸಾಯೋ ಸ್ಥಿತಿಯಲ್ಲಿತ್ತು, ಸಾಯೋ ತರ ಅನಿಸ್ತಾ ಇತ್ತು ನನಗೆ. ಅದಕ್ಕೋಸ್ಕರ ಬೇಗ ನಾನು ರೀಪಾಟ್ ಮಾಡ್ಬಿಟ್ಟು ಈ ತರ ಮಾಡ್ಬಿಟ್ಟಿದೆ. ಇವಾಗ ನೋಡಿ ಚೆನ್ನಾಗಿದೆ ಅಲ್ವಾ, ಚೆನ್ನಾಗ್ ಬರುತ್ತೆ ಅದು ಇನ್ನು. ಸೊ ಇದನ್ನು ಕೂಡ ಸ್ವಲ್ಪ ತೆಗಿಬೇಕು. ಎಲ್ಲ ನಾನು ಒಂದೇ ಸಲ ತೆಗಿಯಲ್ಲ, ಸ್ವಲ್ಪ ಸ್ವಲ್ಪನೇ ತೆಗಿತಾ ಇರ್ತೀನಿ. ಅವಾಗ ಅವಾಗ ಒಂದು 2 ದಿವಸಕ್ಕೊಂದ್ಸಾರಿ ಸ್ವಲ್ಪ ಸ್ವಲ್ಪ ಬಂದ್ಬಿಟ್ಟು ತೆಗಿತಾ ಇರ್ತೀನಿ. ಎಲ್ಲ ಒಂದೇ ಸಲ ತೆಗಿಯಕ್ ಹೋಗ್ಬೇಡಿ, ಯಾಕೆಂದ್ರೆ ಗಿಡ ಮೋಸ್ಟ್ಲಿ ಗಿಡ ಸಾಯೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಆ ಥರ ನಂಗೇನು ಆಗಿಲ್ಲ. ಗಿಡ ನಾನು ಲಾಸ್ಟ್ ಟೈಮ್ ಮಾಡಿದಾಗನೇ ಏನು ಪ್ರಾಬ್ಲಮ್ ಆಗಿರ್ಲಿಲ್ಲ, ತುಂಬಾ ಚೆನ್ನಾಗೇ ಬಂದಿತ್ತು. ಆದ್ರೂ ನೀವು ಸ್ವಲ್ಪ ಸ್ವಲ್ಪನೇ ಒಂದೊಂದ್ಸಲ ತೆಗೀರಿ. ಹಂಗೆ ಚಿಗುರ್ತಾ ಚಿಗುರ್ತಾ ಬಂದಾಗೆ ತೆಗಿತಾ ಇರಿ, ಚೆನ್ನಾಗಿ ಹೂ ಬಿಟ್ಕೊಳ್ಳುತ್ತೆ ಆಮೇಲೆ. ಗೊತ್ತಾಯ್ತಲ್ವಾ ನಿಮಗೆಲ್ಲರಿಗೂ rose plant ಬೆಳೆಸೋದಕ್ಕೆ ನಾನು ಯಾವ ಟ್ರಿಕ್ಸ್, ಈಸಿ ಟ್ರಿಕ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಂತ. ಸೊ ನಿಮ್ಮಲ್ಲಿ ಏನಾದರೂ rose plant ಇದ್ರೆ ನೀವು ಕೂಡ ಈ ಟ್ರಿಕ್ಸ್ ಯೂಸ್ ಮಾಡಿ. ಸೊ ಬಾಯ್ ಬಾಯ್, ಸಿಗೋಣ ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ.